MALDIVES ನೋಡಿದಾಗೆ ಆಗುತ್ತೆ. ಇವಾಗ ಕಾರಲ್ಲಿ ಎಲ್ಲಿ ಹೋಗ್ತಿದೀವಿ ಗೋಡ? ಅಗಟಿ ಬೀಚ್, LAKSHADWEEP ಐಲ್ಯಾಂಡ್ ಹೆಂಗಿದೆ ನೋಡಿ.
ಸಣ್ಣ ಸಣ್ಣ ರೋಡು, ಸಣ್ಣ ಸಣ್ಣ ಮನೆಗಳು.
ಸಣ್ಣ ಸಣ್ಣ ಮನೆಗಳು. I Arabian Bazaar.
Welcome to the smallest union territory of India, Lakshadweep. Finally ಬಂದಿದ್ದೀವಿ ಗೈಸ್ LAKSHADWEEPಗೆ. ಮೆಜಾರಿಟಿ ಆಫ್ ದಮ್ ಎಲ್ಲ ಮಲ್ಲೂಸೆ ಗೈಸ್, ಇಲ್ಲಿ ಎಲ್ಲ ಮಲಯಾಳಮೇ ಮಾತಾಡೋದು.
ಒಂಚೂರು ನಮ್ಗೆ ಏನ್ ರಿಸೆಂಬಲ್ ಆಗುತ್ತೆ ಅಂತ ಈ MALDIVES ಜನಗಳ ಮುಖ ಅಂಡ್ ಇಲ್ಲಿ ಅವ್ರ ಜನಗಳ ಮುಖ ಸೇಮ್ ಇದೆ.
MALDIVES ಹಾ ಹೌದು, ವಾಟರ್ ಅಷ್ಟೇ ಆಲ್ಮೋಸ್ಟ್ ನೋಡಿ, ಫುಲ್ MALDIVES ತರನೇ ಬ್ಲೂ ಕಲರ್. ಸೊ ನಮ್ಗೆ ಇವಾಗ LAKSHADWEEPಲ್ಲಿ ಆಲ್ಮೋಸ್ಟ್ ಒಂದು 36 ಐಲ್ಯಾಂಡ್ಸ್ಗಳಿದಾವೆ. ಸೊ ನಾವು ಬಂದಿರೋದು ಅಗಟ್ಟಿ ಐಲ್ಯಾಂಡ್. ಏರ್ಪೋರ್ಟ್ ಇರೋದು ಇಲ್ಲೇ, one of the famous islands in Lakshadweep. So ನೀವು ಬರಂಗಿದ್ರೆ ಫ್ಲೈಟ್ ಅಲ್ಲಿ ಬರ್ಬೋದು. ಫ್ಲೈಟ್ ಆಕ್ಚುಲಿ ನಾವು ಫಸ್ಟ್ MALDIVESಗೆ ಹೋಗೋಕ್ಕೂ ಮುಂಚೆ ಫಸ್ಟ್ ನಾವು ಪ್ಲಾನ್ ಮಾಡಿದ್ದು LAKSHADWEEPಗೆನೆ. ಆಮೇಲೆ ಫ್ಲೈಟ್ ಗೀಟ್ ಎಲ್ಲ ಇರ್ಲಿಲ್ಲ ಆ ಟೈಮಲ್ಲಿ.
ಇದು ಯಾವಾಗ ಫೇಮಸ್ ಆಯ್ತು? ಮೋದಿ ಅವ್ರು ಬಂದು ಒಂದ್ 2-3 ಫೋಟೋ ಕ್ಲಿಕ್ ಮಾಡಿ ಸ್ಕೂಬಾ ಡೈವಿಂಗ್ ಮಾಡಿದ್ಮೇಲೆ ಫುಲ್ ಫೇಮಸ್ ಆಗೋಯ್ತು.
ಮೋದಿಜಿ ಫುಲ್ ಫೇಮಸ್ ಆಗಿದೆ. ಸೊ ಮೋದಿ ಬಂದು ವಿಸಿಟ್ ಮಾಡಿ ಅಂತ ಹೇಳಿದ್ಮೇಲೆ ನಾವು ಸುಮ್ಮನೆ ಕೂತ್ರೆ ಚೆನ್ನಾಗಿರಲ್ಲ ಅಂತ ಹೊರಟು ಬಂದ್ವಿ.
ಬಂದ್ವಿ, ವಿಸಿಟ್ ಮಾಡಿದ್ವಿ.
ಅಗಟ್ಟಿಗೆ ಬಂದು ಜ್ಯೂಸು, ಆಂಗ್ರೂ ಜ್ಯೂಸ್ ಐಕೆ, ಅಂಗೂರ ನೋಡಿ.
ಅಂಗೂರ ಜ್ಯೂಸ್
ಫೋಕ್ ಡ್ಯಾನ್ಸು LAKSHADWEEPದು. ಏನ್ ಕರೆದ್ರು ಮಾಡ್ತಾಳಂತ ಡ್ಯಾನ್ಸ್, ಅದೇನ್ ಮಾಡ್ತಾ. 1 2 3 4 ಆಯ್ತಾ? ಸ್ಟಾರ್ಟ್. 1 2 3 4. ಫಾಸ್ಟ್ ಫಾಸ್ಟ್ ಮಾಡು ವಿದ್ಯಾ. ಹೆಂಗಿತ್ತು ಡ್ಯಾನ್ಸ್?
ಚೆನ್ನಾಗಿತ್ತು. ಅದ್ ಮರಳಲ್ಲಿ ಆಗಲ್ಲ ಇಲ್ಲಿ.
Simple folk dance.
ಇವಾಗ ಇಲ್ಲಿ ಕೆಲವೊಂದು ವಾಟರ್ ಆಕ್ಟಿವಿಟೀಸ್ ಮಾಡೋಣ ಅನ್ಕೊಂಡಿದೀವಿ.
ಹೌದು,
Scuba diving, kayaking and banana ride.
ಹೋಗೋಣ ಬನ್ನಿ.
ಹೋಗೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ. ಯೇ,
ಚಿಕ್ಕ ಊರು ಅನ್ಸುತ್ತೆ ಅಲ್ಲ ಇದು?
ಚಿಕ್ಕಣೆ ಬಿಟ್ಟೆ ಊರು, ಸಣ್ಣ ರೋಡು, ಇನ್ನೂ ಡೆವಲಪ್ ಆಗಿಲ್ಲ.
ಸಖತ್ತು ಚಿಕ್ಕ ಊರು. ಡೆವಲಪ್ ಆಗ್ತಾ ಇದೆ, ಆಗುತ್ತೆ. ಇವಾಗ ಮೋದಿ ಹೇಳೋದ್ಮೇಲೆ ಮುಗೀತಷ್ಟೇ. ಮೋದಿ ಹೇಳೋದೇ ಮಾಡೋದು, ಮಾಡೋದೇ ಹೇಳೋದು.
To scuba dive, to kayaking, to banana.
Scuba diving ನಾವು ಆಕ್ಚುಲಿ MALDIVES ಅಲ್ಲಿ ಮಾಡ್ಬೇಕು ಅನ್ಕೊಂಡು ಅಲ್ಲಿ ಆಲ್ಮೋಸ್ಟ್ $350 ಏನೋ ಇತ್ತು ಅಲ್ಲಿ.
ಅಲ್ಲಿ ಚಾರ್ಜಸ್ ನೋಡಿ
ಅಂದ್ರೆ ಆಲ್ಮೋಸ್ಟ್ 35,000 ತನಕ ಇತ್ತು.
Per head.
So ಇವಾಗ ಅದೇ ವಾಟರ್ ನೀವು ಮ್ಯಾಪಲ್ಲಿ ನೋಡಿದ್ರೆ LAKSHADWEEP ಹಿಂಗಿಂದ ಹಂಗೆ ಮುಂದಕ್ಕೆ ಆ ಕಡೆ ಸೈಡಿಗೆ ಹೋದ್ರೆ MALDIVES ಬರುತ್ತೆ ಕೆಳಗಡೆ. ಎಲ್ಲ ಸೇಮ್ ವಾಟರ್ ಇದು ನೋಡಿ. ಇದೆಲ್ಲ ಜೋಕಾಲಿ ಎಲ್ಲ ಇಟ್ಟಿದ್ದಾರೆ ಆಟ ಆಡಕ್ಕೆ.
ಇಲ್ಲಿ ನೋಡಿ, ಲೇಸ್ ಪ್ಯಾಕೆಟು, ವಾಟರ್ ಬಾಟ್ಲು. ನಮ್ ಜನ ಯಾಕೆ ಹಿಂಗ್ ಮಾಡ್ತಾರೆ ಅಂತ ಅರ್ಥ ಆಗಲ್ಲ. ಎಷ್ಟು ಗಲೀಜು ಮಾಡಿದ್ದಾರೆ ಅಂದ್ರೆ. ಇವಾಗ ಗೈಸ್ ಇಬ್ರು ಹೋಗ್ತಾ ಇದೀವಿ ಸ್ಕೂಬಾ ಡೈವಿಂಗಿಗೆ.
ಎಸ್,
ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ವಿದ್ಯಾ, ಎಲ್ಲ ನೀಟಾಗಿ ಕೇಳ್ಕೊಬೇಕು, ಗೊತ್ತಾಯ್ತಾ?
ಭಯ ಆಗ್ತಿದೆ.
ಒಟ್ರಾಶಿ ಕೂರೋದಲ್ಲ. ಹತ್ತು ಇಷ್ಟು ಜನ ಹೋಗ್ತಾ ಇದೀವಿ ಇವಾಗ ಸ್ಕೂಬಾಗೆ. ಬಕೆಟ್ ಲಿಸ್ಟ್ ಅಲ್ಲಿ ತುಂಬಾ ದಿವಸದಿಂದ ಹಾಕೊಂಡು ಇಟ್ಕೊಂಡಿದ್ವಿ.
ಹಾ, how long we need to go
They have the motherboard our. Yeah.
there?
Yeah.
Oh, okay.
Batch ಮಾಡಿಸ್ತಾ ಇದಾರೆ already.
Nose will be covered like this, so you can't use your nose. You have to breathe it through your mouth. So very simple technique. You can inhale like this. You can exhale.
ಏನ್ ಹೇಳ್ಕೊಟ್ರು?
ಹಿಂಗಂದ್ರೆ ಓಕೆ, I'm okay ಅಂತ, ಹಿಂಗಂದ್ರೆ not okay, I want to come up ಅಂತ.
ಹಾ ಹಾ ಹಾ
ನನಗೆ ಇವಾಗ ಭಯ ಆಗ್ತಿದೆ.
ಪಾಟಿಗೆ ಪುಕ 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 ಅಂತ ಉಸಿರು ಏರ್ಸ್ಕೊಳ್ಳೋದು ಬಿಡೋದು. ಹಿಂಗ ಅನ್ಬಿಡು ಅಷ್ಟೇ ವಿದ್ಯಾ, ಆಗ್ತಾ ಇಲ್ಲ ಅಂದ್ರೆ ಒಳಗಡೆ ನೀನ್ ಟೆನ್ಷನ್ ಮಾಡ್ಕೊಬೇಡ. ನೀರ್ ನೋಡಿ ಗ್ರೀನ್, ಇಲ್ಲಿ ಗ್ರೀನ್ ಇದೆ, ಆ ಕಡೆ ಬ್ಲೂ ಇತ್ತು.
ಅಲ್ಲ, ಯಾವ್ದೋ ಒಳಗಡೆ ಬೋಟ್ ಇದೆಯಂತೆ, ಹಳೇ ಬೋಟು.
ಹಳೆ ಬೋಟ್ ಇದೆ ಅಂತ ಅಲ್ಲೇನೋ ತೋರಿಸ್ತೀವಿ ಅಂದ್ರು.
ಭಯ ಆಗುತ್ತೆ ನನಗೆ.
ಅದಕ್ಕೆ ಈಜು ಕಲಿಬೇಕನ್ನೋದು.
ಟ್ರೈಲಲ್ಲಿ ಬಂದೆ, ಇವಾಗ ಒಂಥರ.
ಅದಕ್ಕೆ ಈಜು ಬರ್ತಿದ್ರೆ ಅದೊಂದು ಭಯ ಇರಲ್ಲ ನಿನ್ಗೆ.
ಹಾ, ಸ್ವಿಮ್ಮಿಂಗ್ ಕರೆಕ್ಟ್, ಸ್ವಿಮ್ಮಿಂಗ್ ಕಲಿಬೇಕು.
Left
ಆಗ್ತಿಲ್ವಾ? ಹೇಳು ಏನಾರು ಇದ್ರೆ ವಿದ್ಯಾ.
Down, look down, look down, ma'am.
Breathe. Just inhale. No, the suffocation happens for the first time. Relax, relax.
Relax.
Take a deep breath. And exhale. Breathe, breathe out.
See, that's what you have to do, okay? Yeah, just leave ladder and hold his hand.
ಇವಾಗಷ್ಟೇ ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ, ಎಂಥ ಎಕ್ಸ್ಪೀರಿಯನ್ಸ್ ಅಂತೀರಾ.
Want to jump? Come on.
Yeah.
Oh, you
<laughs> ಏ ಅಭಿ ಫುಲ್ ಉಲ್ಟಾ ಇದ್ರಿ. You guys don't have life jacket. I don't know swimming. Abhi ನೋಡಿ, ಆರಾಮಾಗಿ ಸ್ವಿಮ್ಮಿಂಗ್ ಬಂದ್ರೆ ಆರಾಮಾಗಿ ಸ್ವಿಮ್ ಮಾಡ್ಬೋದು ಓಷಿಯನ್ ಮಧ್ಯ. ಹೆಂಗಾಗ್ತಿದ್ಯೋ ಅಭಿ? ನಂಗೂ ಹಾರ್ಬೇಕು.
ಹಾರ್ತೀಯಾ?
ಹಿಡ್ಕೊಂತೀರಾ?
ಈಜ್ ಬರ್ದಲ್ಲ, ಆಗಲ್ಲ.
ತುಂಬಾ ಆಳ ಇದ್ಯಾ?
ಇವಾಗ ಹೋಗಿಲ್ವಾ ಕೆಳಗಡೆ? Doesn't know swimming, she wants to dive. ನೋಡಿ ಮುಗೀತು ಗೈಸ್, ಸ್ಕೂಬಾ ಡೈವಿಂಗ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದೀವಿ ಇವಾಗ. ಹೆಂಗಿತ್ತು ಸ್ಕೂಬಾ? 2-3 ಸತಿ ಮೇಲ್ ಬಂದಿದ್ದಾಳಂತೆ ಇವಳು.
ಸೂಪರ್ ಡೂಪರ್. ನಾನು ಎರಡ್ ಸತಿ ಮೇಲೆ ಬಂದೆ, ನಂಗೊಂಥರ ಸಫಕೇಶನ್ ಆಗ್ತಿತ್ತು ಕಿವಿ ಒಳಗಡೆ. ಅದ್ ಹೆಂಗ್ ಮ್ಯಾನೇಜ್ ಮಾಡೋದು ಗೊತ್ತಾಗಿಲ್ಲ.
ಕಿವಿ ಎಲ್ಲ ಗುಯ್ ಅನ್ನಕ್ ಸ್ಟಾರ್ಟ್ ಆಯ್ತು.
ನೆಕ್ಸ್ಟ್ ಟೈಮ್ ಒಳಗಡೆ ಹೋದ್ಮೇಲೆ ಗೊತ್ತೇ ಆಗಿಲ್ಲ, ಸಕ್ಕತ್ತಾಗಿ.
ಮೀಟರ್ ಆಫ್ ಆಯ್ತು, ಹೊಡೆದು ಆಚೆ ಕರ್ಕೊಂಡ್ ಬಂದ್ಯಾರ 2 ಸತಿ ಮುಟ್ಸಿದ್ರು.
ಹಿಂಗ್ ಒಳಗಡೆ ಹೋಗಿ ಮಣ್ಣು ಅಡಿಗಡೆ ಮಣ್ಣನ್ನು ಮುಟ್ಟಿಸಿದ್ರು, ಸಕ್ಕದಾಗಿತ್ತಪ್ಪ.
ಅದೇ ಅದ್ಯಾವ್ದೋ ಒಂದ್ ಶಿಪ್ ಬೇರೆ ಇತ್ತು.
ಆಮೇಲೆ ಇವ್ರುಗಳು ತುಂಬಾ ಕೈಂಡ್ ಆಗಿ ಆರಾಮಾಗಿ ಹೇಳ್ಕೊಡ್ತಾರೆ.
ಪೇಷನ್ಸ್ ಇದೆ ಪಾಪ. ಮಾತೇ ಇಲ್ಲ ನನಗೆ. ಯಾವಾಗ್ಲಿಂದನ ಮಾಡ್ಬೇಕು ಮಾಡ್ಬೇಕು ಅಂತಿದ್ದಿ, LAKSHADWEEP ಮಾಡಂಗ್ ಆಯ್ತು ಫೈನಲಿ.
ಹೌದು
ನಮಗೆ ಕೇಳಿದ್ರೆ ಪರ್ಸನಲ್ ಒಪಿನಿಯನ್ ಡೆವಲಪ್ ಆಗ್ಬೇಕು ಗೈಸ್. ಇನ್ನ MALDIVES ರೇಂಜಿಗೆಲ್ಲ ಡೆವಲಪ್ ಆಗಿಲ್ಲ, ಇವಾಗ ಆಗ್ತಾ ಇದೆ. ಮೈಟ್ ಬಿ ಇನ್ನೊಂದು 5 years down the line Maldives ನ ಬಿಟ್ ಮಾಡ್ಬಿಡುತ್ತೆ. ಆ ತರ ರೆಸಾರ್ಟ್ಸ್ ಬರ್ಬೇಕು MALDIVES ತರ, ಅವಾಗ ಸಾಕತ್ತಾಗಿರತ್ತೆ. ಏನ್ ಬೇಕು?
ಹೌದು.
ಸೊ ಇವಾಗ ಸ್ಕೂಬಾ ಮುಗಿಸ್ಕೊಂಡು ನೆಕ್ಸ್ಟ್ ಬನಾನಾ ರೈಡ್ ಒಂದಿದೆ, ಅದಕ್ಕೊಂದು ಹೋಗೋಣ ಅಂತ. ಮೈಯೆಲ್ಲ ಅಂಟಂಟು ನೀರು, ಡೈವ್ ಹಾರಿ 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 ಸುಸ್ತು. ವಿದ್ಯಾ ಹಾರಿದ್ಲು,
ನಾನು ಅರ್ಧ.
ಎಲ್ಲ 4 ಜನ ಬಂದ್ರು ಹಿಡ್ಕೊಳಕ್. ಆಮೇಲೆ
But scuba diving one of the best best best.
best decision. Banana ರೈಡಿಗೂ 1000 ಕೋಟಿ ಜನ ಕಾಣಿಸಿದಾರೆ ವಿದ್ಯಾ.
ಏನಂದ್ರೆ ಹೌದು.
ಬಂದ್ವಿ ಇವಾಗ ಬನಾನಾ ರೈಡ್ಗೆ.
ಹೋಗಿ ಹೋಗಿ.
ಎಷ್ಟು ಜನ ಬಂದ್ವು? ಅವರೇ ಆಕ್ಚುಲಿ ಬೀಳಿಸ್ಬೇಕು ಅದನ್ನ.
ಅವ್ರು ಬೀಳಿಸ್ಬೇಕಿದ್ದು, ನಾವೇ
ಇವನು ಯಾರ ಫ್ಲಾಪ್ ಮಾಡ್ದ,
ಈಗ ನಾವೇ ಬೀಳ್ಸಿದ್ದು, ನಾವೇ ಬಿದ್ದಿದ್ದು.
ನಾವೇ ಬಿದ್ದಿದ್ದು. ಬನಾನಾ ರೈಡ್ ಏನು ಕಿಕ್ಕೊಡ್ಲಿಲ್ಲ ನಮಗೇನು, ವಾಸ್ ಬೋರಿಂಗ್.
ಕಿಕ್ ಹೊಡ್ದೆ
ನಡ್ಕೊಂಡು ಹೋಗ್ಬಿಟ್ಟು ಸ್ವಿಮ್ ಮಾಡ್ತೀನಿ ಅಂತ ಖುಷಿ ಪಡ್ತಾ ಇದ್ಲು ಇಷ್ಟೊತ್ತು.
ನೋಡಿ ನೋಡಿ,
ಕಾಲು ಸಿಗ್ತಾ ಇದೆ ಕೆಳಗಡೆ. ಲೈಫ್ ಜಾಕೆಟ್ ಹಾಕೊಂಡು 1 ವರ್ಷದ ಪಾಪಗಳು ಸ್ವಿಮ್ ಮಾಡ್ತಾವೆ ಬಾ. 45 ವಯಸ್ಸಾಗಿದೆ ನಿಂಗೆ, ಇನ್ನೂ ಸ್ವಿಮ್ಮಿಂಗ್ ಕಲ್ತಿಲ್ಲ ಡುಮ್ಮ ನನ್ನ ಮಗನೇ.
ಸ್ವಿಮ್ ಮಾಡಿದೆ.
ಹಾ ಸೂಪರ್ ನಡಿ.
ಹೇ
ಶಿಸ್ತಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದೀವಿ. ಸುಗ್ಗಿ.
ಏನೋ LAKSHADWEEP ಫೇಮಸ್ ಸುಗ್ಗಿ ಅಂತೆ. ಈ ಬಿಸಿಲಿಗೆ ತಂಪು ಮಾಡತ್ತಂತೆ ಬಾಡಿನ.
ಆಕ್ಚುಲಿ ಹುಸ್ಲಿ ಅದು. ಹೂರ್ಣದ ಜೊತೆಗೆ ಕಾಳು ಇದನ್ನೆಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ಟೇಸ್ಟ್. ಏನೋ ಲೋಕಲ್ ಫುಡ್ ಅಂದ್ರು, ಅದಕ್ಕೆ ಟೇಸ್ಟ್ ನೋಡೋಣ ಅಂತ ತಗೊಂಡ್ವಿ. ಸ್ವಲ್ಪ ಟೈಮ್ ಪಾಸ್ ಮಾಡೋದಿಲ್ಲ, ಆಮೇಲೆ ಸೀದಾ ಕ್ರೂಸಿಗೆ ಹೋಗೋದು. ಆಮೆಗಳಿದಾವೆ ನೋಡಿದೆ ವಿದ್ಯಾ? ಏ, ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ. ಇದೇನಿದೆ? ಗಿಫ್ಟ್ ಆಫ್ LAKSHADWEEP ಮ್ಯಾಗ್ನೆಟ್. ಆ ಮ್ಯಾಗ್ನೆಟ್ ತೊಗೊಳೋಣ. ನಮಗೊಂದು ಇವಾಗ ಒಂದು ಮ್ಯಾಗ್ನೆಟ್ ತಗೊಳ್ಳೋ ಹುಚ್ಚಿಡ್ದಿದೆ ಗೈಸ್, ಎಲ್ಲಿ ಹೋದ್ರು.
ನೋಡಿ, ಅದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ವಿಷಯ ಅಂದ್ರೆ ಏರ್ಟೆಲ್ ನೆಟ್ವರ್ಕ್ ಇದೆ, 5G. ಆಮೇಲೆ ಈ LAKSHADWEEP ಫುಲ್ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ, ಎಲ್ಲಾ ಕಡೆ ಗೂಗಲ್ ಪೇ, ಫೋನ್ ಪೇ ಇಟ್ಕೊಂಡ್ಬಿಟ್ಟಿದ್ದಾರೆ. ನಂದು ಜಿಯೋ, ಜಿಯೋ ಅಂತೂ ಒಂದು ಇದು ಇಲ್ಲ.
ಎಲ್ಲ ಕಡೆ ಜಿಯೋ ಬರುತ್ತೆ ಅಂತಾರೆ LAKSHADWEEP.
ಏರ್ಟೆಲ್ ಅಂತೂ ಫುಲ್ ಇದೆ, BSNL ಇದೆ ಅಂತ ಇಲ್ಲಿ.
ಹೌದಾ?
ಸೊ ಎರಡಿದೆ, ಬಟ್ ಕ್ಯಾಶ್ ಇಟ್ಕೊಂಡ್ರೆ ಒಳ್ಳೇದು. ಇಷ್ಟೇ ಗಾಯ್ಸ್, ಇಲ್ಲಿ ಎಲ್ಲ ಇಷ್ಟೇ, ಚಿಕ್ಕ ಚಿಕ್ಕ ರೋಡ್ಗಳು, ಚಿಕ್ಕ ಚಿಕ್ಕ ಮನೆಗಳು, ಏನು ಇಲ್ಲ.
ಥರ ಡಿಫ್ರೆಂಟ್
ಕ್ಯೂಟಾಗಿ ಒಂದು ಹಳ್ಳಿ ವಾತಾವರಣ ಇರೋ ಪ್ಲೇಸು. ನಿಮಗೆ ತುಂಬಾ ನೀವು ಬುಕ್ ಮಾಡ್ತೀನಿ ಅಂದ್ರೂ ತುಂಬಾ ಚೆನ್ನಾಗಿ ಅಂತ ಸಿಗೋದು ನನಗೇನೋ ಡೌಟು.
ರೆಸಾರ್ಟ್ಗಳೆಲ್ಲ.
ತುಂಬಾ ರೆಸಾರ್ಟ್ಗಳು ಅಂತಾನೂ ಇನ್ನೂ ಆಗಿಲ್ಲ. ಇವಾಗ ಮೋದಿ ಹೇಳದ್ಮೇಲೆ ತುಂಬಾ ಆಗ್ತಾ ಇದೆ ಅಂತೆ. ಇಲ್ಲಿ ಲೋಕಲ್ಸ್ ಹತ್ರ ಕೇಳ್ತಾ ಇದ್ವಿ ನಾವು. ಹಳ್ಳಿಲಿ ಈ ತರ ಪಂಚಾಯತು, ಒಂದು ಚಿಕ್ಕದ LAKSHADWEEP ಪೊಲೀಸ್ ಕ್ವಾರ್ಟರ್ಸ್ ಅಂತೆಲ್ಲ ಮಾಡ್ಕೊಂಡಿದ್ದಾರೆ.
ಮಲಯಾಳಂ ಮಾಡ್ಕೊಂಡು.
ವಾಪಸ್ಸು ಕ್ರೂಸ್ ಕಡೆಗೆ ಇವಾಗ. ನೋಡಿ ಗೈಸ್, ಎಲ್ಲ ಈ ತರ ಕಾರಲ್ಲೇ ನಮಗೆ ಪಿಕಪ್ ಮಾಡಿ ಡ್ರಾಪ್ ಮಾಡೋದು. ಅಂದ್ರೆ ಇಲ್ಲಿ ಲೋಕಲ್ ಅವರಿಗೂ ಒಂದು ಜಾಬ್ ಕೊಟ್ಟಿರೋ ತರ. ಎಲ್ಲ 4 ಸೀಟರ್ ಕಾರಲ್ಲೆಲ್ಲ ಕ್ರೂಸ್ ಇಂದ ಕರ್ಕೊಂಡ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ವಾಪಸ್, ಅಷ್ಟೇ ರೌಂಡ್ ಹೊಡಿತಾ ಇರೋದು. ಬನ್ನಿ ಹೋಗೋಣ ಇವಾಗ. ಗೈಸ್ ನೋಡಿ, ಇವಾಗ LAKSHADWEEPಲ್ಲಿ ಇಲ್ಲಿ ನಿಲ್ಸಿದ್ದಾರೆ ಶಿಪ್ಪು.
ಎಲ್ಲಿ ನಿಲ್ಸಿದಾರೆ ನೋಡಿ.
ಇಲ್ಲಿಂದ ಇಳಿಸ್ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರೋದು ನಮ್ಗಳನ್ನ.
ನಮ್ ರೂಮ್ ಯಾವ್ದು ಇಲ್ಲಿಂದಾನೆ ತೋರಿಸೋಣ.
ಇಲ್ಲಿಂದ ಕಾಣಿಸಲ್ಲ, ಫ್ರಂಟ್ ಪೋರ್ಷನ್ ಇದೆ, ನಮ್ದು ಹಿಂದ್ಗಡೆ ಬರುತ್ತೆ. ಮತ್ತೆ ವಿಜಯ್, ಹೆಂಗ್ ಅನ್ಸುತ್ತೆ ಎಲ್ಲ ಓವರ್ ಆಲ್ LAKSHADWEEP?
Over all experience was incredible,
ಹಾ.
fantastic ಆಗಿತ್ತು.
ಹ್ಮ್
ನಂಗೆ ಒಂದೇ ಒಂದು ವಿಶ್ ಇದ್ದಿದ್ದು LAKSHADWEEPಗೆ ಬರಬೇಕು, ಸ್ಕೂಬಾ ಡೈವಿಂಗ್ ಮಾಡಬೇಕು ಅಂತ.
ಹ್ಮ್
ಒಂದು ಡ್ರೀಮ್ ಕಮ್ ಟ್ರೂ ಆಯಿತು. Scuba diving was best.
S.
Overall Lakshadweep must visit place and ಬನ್ನಿ ಅಷ್ಟೇ. ಅಭಿ ಕೆಲಸ ಫೋಟೋಗ್ರಾಫರ್ ಹೇಗಾಯ್ತು?
ಫೋಟೋಗ್ರಾಫರ್ ಅಭಿನಂದ ಜೊತೆ TV9 Bengaluru. One of the most memorable trip ಇದು. ಫಸ್ಟ್ ಇಷ್ಟ ಆಗಿದ್ದು ಕ್ರೂಸ್. LAKSHADWEEP ಅಂತ ಅಂದ್ರೆ LAKSHADWEEP water activity, scuba diving ಅದೆಲ್ಲ ಇಷ್ಟ ಆಯ್ತು. ಬನ್ನಿ ನೀವು ವಿಸಿಟ್ ಮಾಡಿ. ಇಂಡಿಯನ್ ಟೂರಿಸಂ ನ ಇನ್ನ ಜಾಸ್ತಿ ಮೇಲಕ್ಕೆ ತಗೊಂಡೋಗೋಣ ನಾವುಗಳು.
ಅಭಿ ಇಲ್ಲೇ ಮೋದಿ ಬಂದು ಕೂತಿರ್ಬೋದಾ?
ಇಲ್ಲೇ ಯಾವ್ದೋ ಒಂದು ಬೀಚಲ್ಲಿ ಬಂದು ಕೂತಿ ಎದ್ದೋಗಿದ್ದಾರೆ
ಎಲ್ಲ ಫೋಟೋ ಶೂಟ್ ಮಾಡಿರ್ಬೋದು.
ಅವರು. ಅಗಟ್ಟಿಗೆ ಬಂದಿದ್ದೆ ಅನ್ಸುತ್ತೆ.
ಹೌದಾ?
ವಾಪಸ್ಸು ಕ್ರೂಸ್ನ ಕಡೆಗೆ.
ಹೋಗುವ. See you, bye.